ಔರಾದ್ನಲ್ಲಿ ನಾವು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ನಮ್ಮ ಪಿ ಯು ಸಿ ದ್ವಿತೀಯ ವರ್ಷದ ಪಠ್ಯ ಸಂಬಂಧಪಟ್ಟಂತೆ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಏನಿದೆ ಒಂದು ಪಠ್ಯ ಇದೆ, ಇದರಲ್ಲಿ ಒಂದು ಚಾಪ್ಟರ್ ಇದೆ. ಏನಂತಂದರೆ ಮೂಲಾಧಾರಗಳು ಅಂತ. ಇಂಗ್ಲೀಷ್ನಲ್ಲಿ ಏನಾಗ್ತಾರೆ ಸೋರ್ಸ್ ಅಂತ ಹೇಳಿ ಕರೀತಾರೆ. ನಾವೇನು ಕರಿತೇವೆ ಅಂದರೆ ಇತಿಹಾಸ ಯಾವುದೇ ಆಧಾರಗಳಿಲ್ಲದೆ ಇತಿಹಾಸ ಇಲ್ಲ. No source no no history. ಹಾಗೆ ಆರ್ಕಿಯಾಲಜಿಕಲ್ ಸೋರ್ಸು ದಲ್ಲಿ ಟೈಪ್ಸ್ ಆಫ್ ಬರ್ತವೆ, ಲಿಟ್ರಸಿ ಸೋರ್ಸ್ದಾಗ ಟೈಪ್ಸ್ ಆಫ್ ಬರ್ತವೆ. ಅಂದರೆ ಸಾಹಿತ್ಯದ ಮೂಲಾಧಾರಗಳಲ್ಲಿ ದೇಶಿ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ. ಆಮೇಲೆ ಪುರಾತತ್ವದ ಮೂಲಾಧಾರ ಆರ್ಕಿಯಾಲಜಿಕಲ್ ಸೋರ್ಸ್ನಲ್ಲಿ ಪುರಾತತ್ವ ಮೂಲಾಧಾರಗಳಲ್ಲಿ ಮೂರು: ಶಾಸನಗಳು, ನಾಣ್ಯಗಳು ಮತ್ತು ಸ್ಮಾರಕಗಳು. ಈಗ ನಾನು ನಿಮ್ಗೆ ಹೇಳೋದು ಆ ಮೂರು ಆಧಾರಗಳಲ್ಲಿ ಯಾವುದಿದೆ, ಈ ನಾಣ್ಯಗಳಿವೆ. ನಾಣ್ಯಗಳ ಮಹತ್ವವೇನು? ಬಂಗಾರದ ನಾಣ್ಯಗಳು, ಬೆಳ್ಳಿ ನಾಣ್ಯಗಳು, ತಾಮ್ರದ ನಾಣ್ಯಗಳು. ಈಗಾಗಲೇ ಮೊಹಮ್ಮದ್ ಬಿನ್ ತುಗ್ಲಕ್ನು ಕೂಡ ಕೇಳಿರ್ಬೇಕು ನೀವು. ಯಾವ ನಾಣ್ಯಗಳನ್ನು ಚಲಾವಣೆ ಜಾರಿಗೆ ತಂದ? ಬಂಗಾರ ನಾಣ್ಯಗಳ ಚಲಾವಣೆ ಜಾರಿಗೆ ತಂದ. ಯಾವ ತೆರೆ ಜಾರಿಗೆ ತಂದ ಹೇಳಿ? ಈಗ ಮೊಹಮ್ಮದ್ ಬಿನ್ ತುಗ್ಲಕ್ ನಾಣ್ಯಗಳ ಚಲಾವಣೆ ಅಂತ ಚೇಂಜ್ ಮಾಡಿಬಿಟ್ಟ, ಮಾಡಿ ಮತ್ತೆ ರಿಟರ್ನ್ ರಿಟರ್ನ್ ತಂದ ಮತ್ತದೇ, ಗೊತ್ತಾಯ್ತಾ? ಹಂಗ ನಾಣ್ಯಗಳು ನಮ್ಮ ಇತಿಹಾಸವನ್ನು ತಿಳಿಸುತ್ತವೆ, ನಮ್ಮ ಪ್ರಾಚೀನ ಕಾಲದ ಇತಿಹಾಸವನ್ನು ತಿಳಿಸುತ್ತವೆ. ಇದರಲ್ಲಿ ನೋಡಿ, ನಮ್ಮಲ್ಲಿ ನಾವು ನಾನು ಸಂಗ್ರಹ ಮಾಡಿದ್ದೆ. ನಾನು ಪ್ರಿನ್ಸಿಪಲ್ ಆಗಿಲ್ಲ, ನಾನು ಲೆಕ್ಚರ್ನಿಂದಲೇ ಸಂಗ್ರಹ ಮಾಡಿದ್ದೆವು. ಪ್ರಿನ್ಸಿಪಲ್ ಆಗಿ ನಾನು ಮೂರು ವರ್ಷ ಆಯ್ತು ಅಷ್ಟೇ, ಗೊತ್ತಾಯ್ತಲ್ಲ ಬಾಲಾಜಿ? ನಾನು ಇವು ಮಾಡಿದ್ದು ಲೆಕ್ಚರ್ ಇದ್ದಾಗ. ಒಬ್ಬ ಲೆಕ್ಚರ್ ಹತ್ರ ಒಂದು ಸಬ್ಜೆಕ್ಟ್ ಲೆಕ್ಚರ್ ಇದ್ದರೆ ಅದಕ್ಕೆ ನಮ್ಮ ನೂರಾರು ಪುಸ್ತಕಗಳು ಇರಬೇಕು, ನೂರಾರು ಎವಿಡೆನ್ಸ್ಗಳು ಇರಬೇಕು, ನೂರಾರು ಪುಸ್ತಕಗಳನ್ನು ನಾವು ಅಧ್ಯಯನವನ್ನು ಮಾಡಬೇಕು. ಆವಾಗ ನಮ್ಗೆ ಸಂಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಬೋಧನೆ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಕೇವಲ ನಾವು ಪಠ್ಯ ಪುಸ್ತಕ ನೋಡಿದ್ರೆ ಸಾಲದು. ಹಾಗೆ ನಮ್ಮ ಇತಿಹಾಸದ ಸಂಬಂಧಪಟ್ಟ ಹಾಗೆ ಇದು ನೋಡಿ, ಈಗೆಲ್ಲ ನೀವು ಸಾಮಾನ್ಯವಾಗಿ ಈ ಒಂದು ರೂಪಾಯಿ ನೋಟನ್ನು ಈಗ ಮರ್ತಿದ್ದೀರಿ, ನೋಡ್ತಾ ಇದ್ದೀರಿ ಈಗ ಬಂದಾಗಿದೆ. ಎರಡು ರೂಪಾಯಿ ನೋಟು ಬಂದಾಗಿದೆ. ಆಮೇಲೆ ಉದಾಹರಣೆ ಹೇಳ್ತೇನೆ, ಇಲ್ಲಿ ನೋಡಿ, ಹತ್ತು ಪೈಸೆ ಇದೆ, ಇಪ್ಪತ್ತು ಪೈಸೆ ಇದೆ, ಇದು ಟೂ ಪೈಸೆ ಇದೆ. ಇವೆಲ್ಲ ಇವು ಪ್ರಾಚೀನ ಕಾಲದ ನಾಣ್ಯಗಳು. ಇವೆಲ್ಲ ಅಂದ್ರೆ ಹಳೆ ಕಾಲದ, ಪ್ರಾಚೀನ ಕಾಲದೂ ಇದೆ ನಮ್ಮಲ್ಲಿ. ವಿಶೇಷವಾಗಿ ಹೇಳ್ತೀನಿ ಬನ್ನಿ ಡಾಕ್ಟರ್ ನೆಟ್ಟ ಸರ್, ಪ್ರಾಚೀನ ಕಾಲದ ಹೇಳ್ತೀನಿ, ಯಾಕಂದ್ರೆ ಇವು ವ್ಯಾಲ್ಯೂಬಲ್ ಇದೆ, ಇವು ಯಾರು ತಗೊಂಡು ಹೋದ್ರು ಮತ್ತೆ ನಮ್ಗೆ ಸಿಗಲ್ಲ. ಅದಕ್ಕೆ ಹೌದು, ಇವೇ ನೋಡಿ, ಇದು ಇದು ನೋಡ್ರಿ ನಿಜಾಮ ಕಾಲದ ನಾಣ್ಯ, ಬೆಳ್ಳಿ ಕಾಯಿನ್ ಇದು. ಇದು ಒಂದು ತೊಲೆ ಇದೆ, ಟೆನ್ ಗ್ರಾಮ್ ಇದೆ ಸರ್, ಹತ್ತು ಗ್ರಾಮ್ ಇದೆ. ಅಂದ್ರೆ ಈಗ ಸುಮಾರು ಬೆಳ್ಳಿ ರೇಟ್ ಏನಿದೆ, ಏಳ್ನೂರು ಇದೆ ಅಥವಾ ಒಂಬೈನೂರು ಇದೆ.
ಒಂಬತ್ತು
ಆ ಒಂಬೈನೂರು ರೂಪಾಯಿ ಕಿಮ್ಮತ್ತಿದೆ ಅದು ರೇಟ್. ಈಗ ಇದು ನೋಡಿ, ಇದರಲ್ಲಿ ಇದು ನಿಜಾಮ್ ಕಾಲದ್ದು, ಇದು ಚಾರ್ಮಿನಾರ್ ಇದೆ, ಕಾಣಿಸ್ತಾ ಇದೆ.
ಹಾಂ.
ಹೈದರಾಬಾದ್ ಚಾರ್ಮಿನಾರ್ ಇದೆ ಅದ್ರ ಮೇಲೆ. ಅಂದ್ರೆ ಅವರ ಆಳ್ವಿಕೆ ಕಾಲದಲ್ಲಿ ಚಾರ್ಮಿನಾರ್ಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ರು ಅಂತ ತೋರಿಸ್ಕೊಡ್ತದೆ ಇದು ನಾಣ್ಯ. ಆಮೇಲೆ ಇದಕ್ಕೆ ಡೇಟ್ ಇದೆ, ಇದು ಯಾವ ಕಾಲದ ನಾಣ್ಯ ಅಂತೇಳಿ ಆ ಡೇಟ್ ಅನ್ನ ತಿಳಿಸ್ಕೊಡ್ತದೆ. ಅಂದ್ರೆ ಹೈದರಾಬಾದ್ ನಿಜಾಮ ಯಾವ ಸಂದರ್ಭದಲ್ಲಿ ಯಾವುದಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದು ಅಂತೇಳಿ ನಮ್ಗೆ ಇತಿಹಾಸದ ಒಂದು ಭಾಗ ಯಾವುದು ಅಂದ್ರೆ ನಾಣ್ಯಗಳು ನಮ್ಮ ಮಹತ್ವವನ್ನು ತಿಳಿಸ್ಕೊಡ್ತವೆ. ಆಮೇಲೆ ಇನ್ನೊಂದು ಹೇಳ್ತೇನೆ, ಇಲ್ಲಿ ವರಹ ಇದೆ, ವರಹ ಮತ್ತು ಹನುಮಾನ್ ಅಂತ ಕರಿತೀವಿ. ಇನ್ನೊಂದು ಹನುಮಾನ್ ಚಿತ್ರ ಇದೆ. ಇದು ವಿಜಯನಗರ ಕಾಲದ ನಾಣ್ಯ ಇದೆ. ನಾವೆಲ್ಲ ಕೃಷ್ಣದೇವರಾಯ ನಿಮ್ಮ ಪಾಠವನ್ನು ಓದುವಾಗ ಇದು ವಿಜಯನಗರ ಕಾಲದ ನಾಣ್ಯ ಇದೆ. ಇದು ಏನು ತೋರಿಸ್ಕೊಡ್ತದೆ ಅಂದ್ರೆ ಅವರ ಧಾರ್ಮಿಕದ ನೀತಿಯನ್ನು ತೋರಿಸ್ಕೊಡ್ತದೆ. ಅಂದ್ರೆ ವಿಜಯನಗರ ಕಾಲದ ಅರಸರು ಏನಾಗಿದ್ರು ಅಂದ್ರೆ ಹಿಂದೂ ಅರಸರ ಬಗ್ಗೆ, ಅಂದ್ರೆ ಹಿಂದೂ ದೇವರನ್ನು ಅವರು ಹೆಚ್ಚು ಪೂಜೆ ಮಾಡ್ತಿದ್ರು. ಅಂದ್ರೆ ಅವರ ನಾಣ್ಯದ ಮೇಲೆ ಹನುಮಾನ್ ಮನ್ ಏನಿದೆ ಚಿತ್ರ ಇದೆ ನೋಡಿ ಸರ್, ಹನುಮಾನ್ ಚಿತ್ರ ಇದೆ.
ಇದು ಒಂದು ಪೈಸೆ ಏನು ಸರ್?
ಹಾ, ಹನುಮಾನ್ ಚಿತ್ರ ಅಂದ್ರೆ ಅವರ ಧಾರ್ಮಿಕದ ವ್ಯವಸ್ಥೆಯನ್ನು ತಿಳಿಸ್ಕೊಡ್ತವೆ. ಈ ಕೆಲವು ನಾಣ್ಯಗಳ ಮೇಲೆ ಹಡಗಿನ ಚಿತ್ರ ಇರ್ತವೆ, ಹಡಗು. ಆ ಹಡಗಿನ ಚಿತ್ರ ಏನ್ ತಿಳಿಸ್ಕೊಡ್ತವೆ ಅಂದ್ರೆ ಅವರು ವ್ಯಾಪಾರಕ್ಕೆ ಹೆಚ್ಚು ಒಂದು ಮಹತ್ವವನ್ನು ಕೊಟ್ಟಿದ್ರು ಅಂತ ತಿಳಿಸ್ಕೊಡ್ತವೆ.
ಕಾರಣ ಒಂದಿರ ನೋಡಿ.
ಗೊತ್ತಾಯ್ತಾ? ಹೀಗೆ ಇವೆಲ್ಲ ನಾವು ಸಾಮಾನ್ಯವಾಗಿ ಇದೆಲ್ಲ ಹಳೆ ಕಾಲದ ನಾಣ್ಯಗಳು, ಈ ತರ ಈ ತರ ಎಲ್ಲ ನಾಣ್ಯಗಳು ಇತ್ತು ಆರಂಭದಲ್ಲಿ, ಇಷ್ಟು ಚಿಕ್ಕದೆಲ್ಲ, ಗೊತ್ತಾಯ್ತಲ್ಲ? ಈಗೆಲ್ಲ ಒಂದ್ ಪೈಸೆ, ಎರಡು ಪೈಸೆ, ಹತ್ತು ಪೈಸೆ ಇವೆಲ್ಲ ನಾವು ಸಾಮಾನ್ಯವಾಗಿ ನೀವು ನೋಡಿಲ್ಲ, ನಿಮ್ಮ ಅಜ್ಜಿದರೆಲ್ಲ ನೋಡಿದ್ದಾರೆ.
ಹತ್ತು ರೂಪಾಯಿ ದುಡ್ಡು. ಈ ದುಡ್ಡು ನೋಡಿದೆ ಸರ್ ನಾವು.
ಕೆಲವೊಂದು ನಾಣ್ಯಗಳು ನೀವು ಆರಂಭದಲ್ಲಿ ನೋಡಕ್ಕಿಲ್ಲ.
ಈ ಹತ್ತು ಹತ್ತು ದುಡ್ಡು ಚಾಕ್ಲೇಟ್ ತಿಂತೀವಿ ಸರ್.
ಹಾ, ಇವರೆಲ್ಲ ಅಂದ್ರೆ ನಮ್ಮ ತಲೆಮಾರಿನವ್ರು ಹತ್ತು ಪೈಸೆ ಎರಡು ಪೈಸೆ ಎಲ್ಲ ನೋಡಿದ್ದಾರೆ.
ಹತ್ತು ಪೈಸೆಗೆ ಹತ್ತು ಚಾಕ್ಲೇಟ್, ಹತ್ತು ಸಂತರ ಗೋಳಿ,
ಅದಕ್ಕಾಗಿ ನಾವು ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಏನು ನಾಣ್ಯಗಳ ಪ್ರದರ್ಶನ ಅಂದರೆ ನಾಣ್ಯಗಳ ಮೂಲಕ ನಾವು ಅರ್ಥವನ್ನು ಮಾಡ್ಕೋಬೇಕು.
ಇಪ್ಪತ್ತು ಪೈಸೆ.
ಅದಕ್ಕೆ ಎಕ್ಸಾಮ್ನಲ್ಲಿ ಕೂಡ ಒಂದು ಬರ್ತದೆ, ನಾಣ್ಯಶಾಸ್ತ್ರ ಎಂದರೇನು? ನಾಣ್ಯಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವೇ ಉತ್ಖನನ ಅಂದರೆ ಏನು?
ನಾಣ್ಯಶಾಸ್ತ್ರ.
ಉತ್ಖನನ ಅಂದ್ರೆ ಮತ್ತೆ ಬಂತಿಕ ಉತ್ಖನನ ಹೇಳಿ ಈಗ ಉತ್ಖನನ ಇವೆಲ್ಲ ಈ ತರ ಉತ್ಖನನ ಭೂಮಿ ಮೇಲೆ ನಾವು ಎಲ್ಲ ಭೂಮಿ ಅಂದರೆ ಐತಿಹಾಸಿಕವಾದಂಥ ಸ್ಥಳದಲ್ಲಿ ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಲ್ಪಟ್ಟಂಥ ಒಂದು ವ್ಯವಸ್ಥೆಯನ್ನು ನಾವು ಏನು ಮಾಡ್ತೇವೆ, ಭೂ ಉತ್ಖನನ.
ಮೂಲಾಧಾರಗಳನ್ನು
ಭೂ ಉತ್ಖನನ ಭೂಮಿಯನ್ನ ಅಗೆಯೋದು. ಎಲ್ಲಿ ಅಗೆಯೋದು? जो भी ಹಿಸ್ಟಾರಿಕಲ್ ಪ್ಲೇಸ್ ರೈತನ वहाँ पर ನಾವು ಕೆದರ್ಬೇಕಾಗ್ತದೆ. ಎಲ್ಲರೂ ಮಡ್ಡಿ ಮೇಲೆ ಕೆದ್ರೆ ಏನೂ ಸಿಗಲ್ಲ, ಗೊತ್ತಾಯ್ತಲ್ಲ? ಎಲ್ಲಿ ಹಿಸ್ಟಾರಿಕಲ್ ಪ್ಲೇಸ್ ಇರ್ತದ ಅಲ್ಲಿ ಹೋಗಿ ಕೆದ್ರ ಇಂಥವೆಲ್ಲ ನಮಗೆ ಇವೆಲ್ಲ ನಾವು ಅಲ್ಲೆಲ್ಲ ತೊಗೊಂಡು ಬಂದಿದ್ದೇವೆ ಇವೆಲ್ಲ, ಗೊತ್ತಾಯ್ತಾ? ಇದಕ್ಕೇನಂತಾರೆ ಭೂ ಉತ್ಖನನ ಅಂತ ಹೇಳಿ ಕರೀತಾರೆ. ಇವೆಲ್ಲ ನಮಗೆ ಎಕ್ಸಾಮ್ನಲ್ಲಿ ಇದೆ, ಪಿ ಯು ಸಿ ಸೆಕೆಂಡರಿ. ಈಗ ಮೊನ್ನೆ ಎರಡು ದಿವಸ ಎಕ್ಸಾಮ್ ಬರೀತೀವಿ ನೀವು. ಇವೆಲ್ಲ ನಾವು ಭೂ ಉತ್ಖನನ ಅಂತ ಕರಿತೇವೆ. ಹಾಗಾಗಿ ಇವೆಲ್ಲ ಇತಿಹಾಸದ ಮೂಲಾಧಾರಗಳು ನಮ್ಮ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲವಾಗಲಿದೆ, ಗೊತ್ತಾಯ್ತಾ? ಅದಕ್ಕಾಗಿ ದಯಮಾಡಿ ಓದ್ರಿ. ನಾವು ಗೌರ್ಮೆಂಟ್ ಕಾಲೇಜ್ ಅಂದ್ರೆ ನಾವು ಹೀಗೆ ಮೊದಲು ಹೇಳಿದ್ದೀನಿ, ಒಂದು ವಿಭಿನ್ನವಾಗಿ ನಾವು ಕಲಿಬೇಕು. ಈಗಾಗಲೇ ನಮ್ಮ ರಾಜ್ಯಶಾಸ್ತ್ರರು ಅವರು ಕೂಡ ಮಾಕ್ ಪೋಲ್ ರೂಪದಲ್ಲಿ ನಮ್ಮ ಮಕ್ಕಳಿಗೆ ಚುನಾವಣೆ ಪದ್ಧತಿಯನ್ನು ಮಾಡಿ ತೋರಿಸಿದ್ದಾರೆ ಹೋದ ಸಂದರ್ಭದಲ್ಲಿ, ಅರ್ಥ ಆಯ್ತಾ ಮಕ್ಕಳೇ? ಹಾಗಾಗಿ ತಾವು ಏನು ಮಾಡಬೇಕು, ಇನ್ನೊಂದು ಸ್ವಲ್ಪ ದಿವಸನೇ ಇದೆ, ಅದಕ್ಕೆ ಚೆನ್ನಾಗಿ ಓದಿ ನಮ್ಮ ಕಾಲೇಜಿಗೆ ಕೀರ್ತಿ ತರಬೇಕಾಗಿದೆ, ಗೊತ್ತಾಯ್ತಾ? ಈ ಎಕ್ಸಿಬಿಷನನ್ನು ನನ್ನ ಕಾಲೇಜ್ ಇಷ್ಟಕ್ಕೆ ಸೀಮಿತ ಇಲ್ಲ, ನಮ್ಮ ಬರುವಂಥ ನಮ್ಮ ಹೈಸ್ಕೂಲ್ ಮಕ್ಕಳಿಗೂ ತೋರಿಸ್ತೀನಿ, ಗೊತ್ತಾಯ್ತಾ? ಧನ್ಯವಾದ.